ಇದನ್ನ ಎಲೆ ಏನೋ ಎಲೆ
ನೋಡ್ತಾ ಇದ್ರೆ ಆಗ ಒಂದು ಬೆಂಕಿ ಹತ್ತಿತ್ತು, ಬೆಂಕಿ ಹತ್ತಿ ಎಲ್ಲ ಜನರು ಸಾಕಾಗಿದ್ರು.
ಎಲೆ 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 ಅನ್ಕೊಂಡಿದ್ದೆ.
ಎಷ್ಟು ಹೊಗೆ ಬರುತ್ತೆ ಅಂದ್ರೆ ನಾನ್ ನಂಬಕ್ಕೆ ಆಗ್ತಿಲ್ಲ, ಹೊಗೆ ಮೇಲ್ಗಡೆ ಬರ್ತಿದೆ.
ನಾನು ವಾಯ್ಸ್ ನೋಟ್ ಹಾಕೊಂತೀನಿ, don't worry ಕಣೋ. ನೋಡಿ,
ವಾಯ್ಸ್
ವಾಯ್ಸ್ ನೋಟ್ ಹಾಕೊಂತೀನಿ, ನೀನು ಬಿಡ್ತೀನಿ ಈಗ. ಇರೋ, ನೀನು ರೆಕಾರ್ಡ್ ಮಾಡ್ಕೊಂತೀನಿ.
ಆಯ್ತು, ಎತ್ತು ಕಂಬ ಎತ್ತು, ಎತ್ತು ಅದು.
ನಾನಿದು ಎಲೆ ಅನ್ಕೊಂಬಿಟ್ಟೆ. ಆ್ಯಕ್ಚುಲಿ ಅದು ಎಲೆ ಅಲ್ಲ, ಒಂದು ಹುಳ. ಒಬ್ಬ ಸೃಷ್ಟಿ ಹೇಗಿದೆ ನೋಡಿ, ಸೇಮ್ ಒಣಗೋಗಿರೋ ಇದು ಅನ್ಕೊಂಬಿಟ್ಟೆ, ಅದೇ ಕಡ್ಡಿ ಎಲೆ ಅಂದ್ಕೊಂಡೆ, ಆದರೆ ಅದು ಹುಳ.
ಪೊರ್ಕೆ ತಗೊಮ್ಮ, ಅಮ್ಮ ಪೊರ್ಕೆ ತಗೋ.
ಎಲ್ಲರೂ ಅನ್ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ ಮತ್ತು ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಅಲ್ಲಿ ಎಲ್ಲರೂ ಹೋಗ್ಬಿಟ್ಟು ಚೆನ್ನಾಗಿರೋ ವಿಡಿಯೋ ಅಂತ ಟೈಪ್ ಮಾಡಿ. Thank you.
ನೋಡಿದ್ರಾ ಇವನ್ ಮಾತನ್ನ ಕೇಳಿ ಎಲ್ರೂ, ಓಕೆನಾ?
ಎಲ್ಲರೂ ಅನ್ಲೈಕ್ ಮಾಡಿ ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಜನರು ಅನ್ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹೋಗಿ ವಿಡಿಯೋ ಚೆನ್ನಾಗಿದೆ ಅಂತ ಟೈಪ್.
ಹಾಂ ಹಾಂ
ಓ, ಇವ್ ನೋಡ್ಬೋದು ಕಂದ.
ಹಾಂ ಹಾಂ. ಇವನ್ ನೋಡ್ತಾನೆ ನನ್ನ ವಿಡಿಯೋನ, ಅದಕ್ಕೆ ಇಷ್ಟ ಆಡ್ತಾವನೆ. ಇಲ್ಲಾಂದ್ರೆ ಇವ್ರಿಗೆ ಹೆಂಗ್ ಗೊತ್ತಾಗ್ತಿತ್ತು ನಾನು ಬ್ಲಾಗ್ ಮಾಡ್ತೀನಿ ಅಂತ. ಲೇ ಕಳ್ಳ, ನನ್ನ ವಿಡಿಯೋ ನೋಡ್ತೀಯೇನೋ ಕಳ್ಳ?
ಸಬ್ಸ್ಕ್ರೈಬ್.
ಇರು, ಬಿಡ್ತೀನಿ ವಿಡಿಯೋಗಳನ್ನ, ನಿನ್ನೆ ಬಿಡೋದು, ಇದನ್ನ ಬಿಡ್ತೀನಿ ಬಿಡ್ತೀನಿ. ಇನ್ನು ಏನೇನು ಮಾತಾಡ್ತೀಯ ಮಾತಾಡು, ಇಡೀ ಪ್ರಪಂಚ ನೋಡ್ಲಿ ನಿನ್ನ. ಮಾತಾಡಲೋ ಮಾತಾಡಲೋ ಮಾತಾಡಲೋ, ಜಂಪ್ ಹಾಕ್ಬಿಟ್ಟೆ ಕಣೋ. ಆಮೇಲೆ ಮಾತಾಡೋ, ನಿಲ್ಸ್ಬಿಟ್ಟಲ್ಲೋ, ಪಟ್ಟ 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 ಅಂತ ಮಾತಾಡ್ತಾ ಇದ್ದಲ್ಲೋ, ನಿಲ್ಸ್ಬಿಟ್ಟಲ್ಲೋ.
ಅವನು ವಿಡಿಯೋ ಬಿಡ್ತಾನೆ ಅಂತಾನೆ.
ಈಗ ಬಿಡ್ತೀನಿ, ಗ್ಯಾರಂಟಿ ಬಿಟ್ಟೇ ಬಿಡ್ತೀನಿ ಇವನಂತೂ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಅವತ್ತು ಅಪ್ಪನ ಮನೆಗೆ ಹೋಗೋಕ್ಕೆ ಹೆಂಗೋ ರೆಡಿ ಆಗಿದೆ, ಇವತ್ತು ತುಂಬ ಚೆನ್ನಾಗಿ ರೆಡಿ ಆಗಿದ್ದೀನಿ. ಇಲ್ಲೆಲ್ಲ ಅಡಿಕೆ ತೋಟಗಳು ಜಾಸ್ತಿ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಅಡಿಕೆ ತೋಟ. ಬೈರಮಂಗಲ ರೋಡು ಹೋಗ್ತಾ ಇರೋದು ನಾವಿವಾಗ. ಎಲ್ಲಿಗೆ ಅಂತ ಯಾರಿಗಾದ್ರೂ ಗೆಸ್ ಮಾಡ್ತಾ ಇದ್ದೀರಾ? ಏನೋ ನೋಡಕ್ ಬಂದು ಏನೋ ನೋಡ್ತಾ ಇದೀವಿ.
ಇದು ಟಿಕೆಟ್
ಜಾಲಿ ತಗೋ ಪ್ರೇರಣ, ವಿಡಿಯೋ ಮಾಡು.
ಏನಿಲ್ಲ, ಜಾಲಿ ಮಾಡೋದಿಲ್ಲ. ಅದೇ ಇದು ಹೋಗ್ಬೇಕು ಟಿಕೆಟು.
ಜಾಲಿ ಹೋಟೆಲ್. ಆನೆ ಎಷ್ಟು ಚೆನ್ನಾಗಿದೆ.
ಮಾರ್ನಿಂಗ್ ಟೈಮಿಂಗ್ಸ್ ಇರುತ್ತೆ. ಇದು ವಂಡರ್ಲಾ ಥರ ಆಗಿತ್ತಾ?
ಕ್ಲೀನಾಗಿ ಮಾಡು.
ಬಿಡು ಬಿಡು, ಇರಲಿ. ಓಕೆ, ಇನ್ನೊಂದ್ಸಲ ಕೇಳ್ಕೊಂಡು ಹೋಗೋಣ ತಡಿ.
ಅಣ್ಣ, ಎಷ್ಟು ಗಂಟೆಗೆ ಓಪನ್ನು? 11ಇಂದ 7 ಗಂಟಾ? ಅಂದರೆ 11. ಎಷ್ಟು ಟಿಕೆಟು? 200, 1200.
1200? Okay okay okay.
ಅಂದರೆ ಎಲ್ಲ ಟೋಟಲಿ ಫಿಲಮ್ ಥರನೇ ಇತ್ತು ಗೀತಾ.
ಹೌದು. ಆನೆ ಬಂತಂದಾನೆ ಯಾವೂರಾನೆ.
ಜಾಲಿ ಒಡ್ಡಾನೆ ಇಲ್ಲಿಗೆ ಯಾಕೆ ಬಂತು?
ವಾವ್ ಕಣ್ರ ಅಲ್ವಾ, ಇಂಥ ಪ್ಲೇಸ್ಗಳಿದೆ ಅಂತ ನಿಜ ನಮ್ಗೆ ಗೊತ್ತಿರಲಿಲ್ಲ.
ಟೊಯೋಟಾ ಶೋರೂಮ್ ಇಲ್ಲ.
ಏನು ಚೆನ್ನಾಗಿದೆ ಅಂತೀರಾ, ರೋಡೇ ಆಗಲಿ ಇದಾಗಲಿ. ಅಪ್ಪ, ನಾನೇ ನೋಡಿರಲಿಲ್ಲ, ನಾನು ಏನು ನೋಡಿಲ್ಲ ಫಸ್ಟ್ ಆಫ್ ಆಲ್.
ಅಲ್ಲೇ ಅಲ್ಲೇ ಟೊಯೋಟಾ ಮ್ಯಾನುಫ್ಯಾಕ್ಚರಿಂಗ್ ಆಗೋದು ಕಾರ್ಗಳೆಲ್ಲ.
ಈ ಅಲ್ಪ ಸ್ವಲ್ಪ ಅಷ್ಟೇ ಜಾಗ. ಈಗ ಬೆಂಗಳೂರಲ್ಲಿ 100% ಅಂದರೆ ನಾನು ನೋಡಿರೋದು ಬರೀ 10% ಅಷ್ಟೇ. ಹಂಗೆ ಪ್ರಪಂಚ ಜ್ಞಾನನೂ ಇಲ್ಲ, ಮತ್ತು ಪ್ರಪಂಚನೂ ನೋಡಿಲ್ಲ ನಾನು, ಬೆಂಗಳೂರೇ ನೋಡಿಲ್ಲ, ಹಂಗಾಯ್ತು.
ಹುಟ್ಟಿರೋದು ಬೆಂಗಳೂರೇ ಅಲ್ಲ, ಹುಟ್ಟಿರೋದು ಬೆಂಗಳೂರಲ್ಲೇ.
ಹೆಂಗಿದೆ ಹೆಂಗಿದೆ ಗೊತ್ತಾ ಅಯ್ಯಪ್ಪ.
ನೀವು ಹುಟ್ಟಿರೋದು ಬೆಂಗಳೂರೇ.
ಬೆಂಗಳೂರೇ ಆದರೆ ವೇಸ್ಟ್, ಏನಿಲ್ಲ. ಊರು ಬಿಟ್ಟರೆ ಮನೆ, ಬಿಟ್ಟರೆ ಮೆಸ್ಟಿಕ್ಕು, ಬಿಟ್ಟರೆ ಮಾರ್ಕೆಟು, ರಾಜಾಜಿನಗರ, ವಿಜಯನಗರ, ಇಷ್ಟರಲ್ಲೇ ಇದ್ದೀವಿ. ಇಷ್ಟು ವಯಸ್ಸಾಯಿತು. ಹೇಳ್ತಾ ಇದ್ದೀನಿ, ನಾವು ಇಲ್ಲಿ ಏನಕ್ಕೆ ಬಂದಿದ್ದು ಅಂದರೆ ಬಿಗ್ ಬಾಸ್ ಮನೆ ನೋಡೋಣ ಅಂತ ಬಂದು ಬಿಡದಿ ಹತ್ರ ಇಲ್ಲಿ ಬಂದಿದ್ದೀವಿ ನಾವು.
ಹೌದಾ, ಕಾಣಿಸ್ಕೊಡೋಣ. ನೆಕ್ಸ್ಟ್ ಸುದೀಪ್ ಸರ್ ಬಂದಮೇಲೆ ನಾವು ವಿಸಿಟ್
ನಾನು ಏನಂತ ಆಸೆ ಇತ್ತು ಅಂದರೆ, ಸುದೀಪ್ ಸರು ಪಂಚಾಯಿತಿ ಮಾಡ್ತಾರಲ್ಲ, ಅದನ್ನು ನೋಡೋಣ ಅನ್ನೋ ಒಂದು ಆಸೆ ಇತ್ತು.
ಕೈಮೇನ ಇದು?
ಅದಕ್ಕೆ ಕೇಳಿಕೊಂಡು ಎಂಟ್ರಿ ನಮಗೂ ಸಿಗುತ್ತಾ, ಹೋಗಿ ನೋಡೋಕ್ಕೆ ಕುತ್ಕೊಳ್ಳೋಕ್ಕೆ ಅಂತ ವಿಚಾರಿಸೋಣ ಅಂತ ಬಂದು, ಆದರೆ ಗೊತ್ತಿಲ್ಲ ಬೇರೆ ಕಡೆ ಎಲ್ಲಿ ಶೂಟಿಂಗ್ ನಡೀತಾ ಇರೋದು.
ದೊಡ್ಡ ಮರ ಉಪ್ಪಿ ರೆಸಾರ್ಟ್
ಉಪ್ಪಿ ರೆಸಾರ್ಟ್, ಉಪ್ಪಿ ರೆಸಾರ್ಟ್ ಹತ್ರ ಬಿಗ್ ಬಾಸ್ ಶೂಟಿಂಗ್ ನಡೀತಾ ಇರೋದು ಅಲ್ಲಿ ಅಂತೆ, ಇಲ್ಲ ಅಲ್ವಂತೆ.
ಹತ್ರ.
ನೋಡಿ, ನನಗೆ ಗೊತ್ತಿರಲಿಲ್ಲ, ನಾನು ಇಲ್ಲೇ ಅಂದ್ಕೊಂಡಿದ್ದೆ, ಬಿಡದಿಯಲ್ಲೇ ನಡೀತಾ ಇರೋದೇನೋ ಅಂತ ಅಂದ್ಕೊಂಡಿದ್ದೆ. ಉಪ್ಪಿ ರೆಸಾರ್ಟ್ ಹತ್ರ ಶೂಟಿಂಗ್ ನಡೆಯೋದಂತೆ, ಅಲ್ಲಿದೆಯಂತೆ ಮನೆ.
ನಮಗೂ ಸ್ಯಾರಿ ಕ್ಲಾರಿಟಿ ಗೊತ್ತಿಲ್ಲ.
ನಮಗೂ ಸರಿಯಾಗಿ ಕ್ಲಾರಿಟಿ ಇವಾಗ ಇನ್ನೂ ಗೊತ್ತಿಲ್ಲ. ಒಂದ್ಸಲಿ ಹೋಗ್ಬೇಕು ಅಂತ ಇದ್ದೀವಿ, ಯಾಕೆಂದರೆ ನಾವು ನೋಡೋಕ್ಕೆ ಆಸೆ, ಅದಕ್ಕೋಸ್ಕರ. ಏನೋ ಮಾಡೋಕ್ಕೆ ಹೋದ, ಏನೋ ಆಯಿತು. ಒಟ್ಟಿನಲ್ಲಿ ಜಾಲಿವುಡ್ ಅದೊಂದು ನೋಡ್ದೆ. ಅಬ್ಬ, ಅದು ಹೆಂಗೈತೆ ಇನ್ನೂ ಒಳಗಡೆ ಇನ್ನು ಹೆಂಗೆ ಹೆಂಗಿರುತ್ತೋ ಗೊತ್ತಿಲ್ಲ.
ಇಲ್ಲ, ಕೈಮಾ ತಕೋ, ಕೈಮಾ ಮಾಡುವ. ಏನೋ ಕೈಮಾ ಮಾಡುವ.
ರೆಕಾರ್ಡ್ ಮಾಡಿಬಿಟ್ಟೆ, ನಿನಗೆ ಗೊತ್ತಾಗ್ಲಿಲ್ಲ.
ಹಾಂ, ನಂಗೆ ಗೊತ್ತು, ಹೇಳು.
ಈಗ ಕೈಮಾ.
ಅಮ್ಮ ಕೈಮಾ ತಗೊಳ್ತೀಯ?
ಕೈಮನ
ಉಪ್ಪು ಅದೇ
ಹೆಂಗಪ್ಪ? ಚ ಚ ಚ
ಮಿಕ್ಸಿ ಅದೆಲ್ಲ. ಅರ್ಧ ಕೆಜಿ ಕೈಮಾ ತಕ ಉಂಡೆ ಮಾಡುವ ರೆಡಿ
ಹ್ಞೂ.
ಕುಕ್ಕರ್ ಅದೆಲ್ಲ.
ಇತ್ತಾನೆ ಮುಟ್ಲು.
ಉಡುಪಿ ಉಪಹಾರ.
ಬರೀ ಚಪಾತಿ ತಿನ್ಸಾಳೆ.
ಹೀಗೆ ತಿಂತಾಳು.
ಚಪಾತಿ ಇನ್ನೇನಾಯ್ತು ಅಲ್ಲಿ?
ಬೇಡ.
ಸರಿ ಆಯ್ತು. ಛೆ ಛೆ, ಹಂಗೆಲ್ಲ ಅನ್ಬಾರ್ದು. ಅಲ್ಲಿ ಹೆಂಗಪ್ಪ ಮಾಡ್ತ ನಾಯಿ? ಹೆಂಗ್ ಮಾಡ್ತಪ್ಪ ಅಲ್ಲಿ?
ಹೋಗು.
ಅಲ್ಲಿ ಮಾಡಿದ್ದು ಆ ನಾಯಿ ಮಾಡ್ತಲ್ಲ. ನಿನ್ ಕಾರ್ ನೋಡ್ಬಿಟ್ಟು ಅವ್ವಾ.
ಚಪಾತಿ ಮಾಡಿಯಾ ಅಪ್ಪ, ಅಲ್ಲೂ ಬಂದ್ಬಿಡ್ತ. ನಿಮಗೆ ಅಡುಗೆ ಮಾಡಕ್ ಬರುತ್ತೆ ಅಂತ ಯಾ ನನ್ನ ಮಗ ಹೇಳೋದು ಅವನು.
ಏನೇನ್ ಬೈತಿ ಬೈತಿ.
ಅಲ್ಲೂ ಅವತ್ತ.
ಇದೊಂದು ಚಪಾತಿ ತಿನ್ಕೊಂಬಿಡಪ್ಪ.
ತಿನ್ನಕ್ಕಾಗಲ್ಲ.
ಕಳಕೆ ಬೀಜ ಕೊಡ್ಲಾ? ತಗೋ ಕಳಕೆ ಬೀಜ. ಈಗ ಅದ್ರ ಜೊತೆ ನೆಂಚ್ಕೊಡು.
ನಾವು ತಿನ್ನೋ ಊಟನೇ ಬೇರೆ.
ಏನೇನು ಊಟ ಮಾಡ್ತೀಯಾ?
ಬಿರಿಯಾನಿ, ಚಿಕನು, rice,
ಹಾಂ ಹಾಂ
veg rice,
ಹಾಂ ಹಾಂ ಹ್ಞೂ ಹ್ಞೂ
ಕಬಾಬು, ಚಿಕನ್ ಕಬಾಬು.
ಪ್ರವೀಣ, ಬೆಳ್ಳು ಕಾಣಿಸ್ತಾ ಇದೆಯಾ ಕೊಡು, ಮಾತಾಡ್ಬಿಡ. ಸಾಕತ್ ಬೆಳ್ಳಕ್ಕಿದ್ಯಾ,
ಅಯ್ಯೋ,
ಸುರ ಸುಂದರಾಂಗ ಪ್ರವೀಣ.
ನಮ್ಮನ್ನ ನಾವೇ ಇಷ್ಟಪಡ್ಬೇಕು. ನಮ್ಮನ್ನ ಇಷ್ಟಪಡೋಷ್ಟು ನಾವು ಇನ್ನೊಬ್ರನ್ನ ಯಾರು ಇಷ್ಟಪಡಲ್ಲ ಅಲ್ವಾ?
ಹ್ಮ್ ಹ್ಮ್ ಏ ಬೆಳ್ಳು ಕಾಣ್ತಾ ಇದೆಯಾ ಪ್ರವೀಣ?
ಹಾ,
ಹ್ಞೂ ಕಣೋ.
ಇದು ನಮ್ಮಮ್ಮ ಕೊಟ್ಟಿರೋ ಕಲರ್.
ಏ ಊರ್ತಾಗ ಚೆನ್ನಾಗೇ ಇದೆ, ನೀನ್ ಅಧ್ವಾನ ಮಾಡ್ಕೊಂಡಿರೋದು. ಈ ಸೌಂಡ್ ಬರ್ದೇರಂಗ್ ಮಾಡ್ಬೇಕಲ್ಲ.
ಗೋಪ್ರೋ ಕ್ಯಾಮ್ರಾ ತಗೊಂಬಿಡು.
ಹಾ, ಅದಕ್ಕೋಸ್ಕರ ಮೊಬೈಲ್ ತಗೊಂತೀನಿ. ನಮ್ಮ ಮನೇಲಿ ಮೊಬೈಲ್ ಅಂಗಡಿನೇ ಇಟ್ಕೊಂಡ್ಬಿಡ್ತೀನಿ ಹೇಳು.
ಏ ಕ್ಯಾಮ್ರಾ ಮೊಬೈಲ್ ತಗೋ ಅಂತ ಹೇಳ್ತಿಲ್ಲ, ಕ್ಯಾಮ್ರಾ ತಗೋ ಅಂತ ಹೇಳ್ತಾ ಇರೋದು.
ಓ ಗೋಪುರ.
ಹಾ
ಹಾ,
ಎಲ್ಲಿ ಮಾಡ್ತೀಯ?
ಅದು ಇದಾಗಿರುತ್ತ ಎಷ್ಟದು? ಓ
ಆಯ್ತದೆ.
ನೋಡಮ್ಮ ನೋಡಮ್ಮ,
ಸರ್ ಒಬ್ರು ಮಾಡಿದ್ರು ವಿಡಿಯೋನ.
ಓ ಅಲ್ಲಿ ಇದ್ರಲ್ಲಿ ಇಟ್ಟಿದ್ದೀನಿ ನೋಡಮ್ಮ, ನೋಡು, ಅದು ಆಫ್ ಮಾಡು.
ಖಾಲಿ ಅದು ಕ್ಲೀನಾಗಿ ಮತ್ತೆ
ಅಲ್ಲಿಂದ ಎರಡು ಸೈಡಲ್ಲಿ.
ಏನೇನೋ. ಹೌದಾ, ಎಲ್ಲ ಲಗೇಜ್ ತುಂಬಿದ್ದಾರೆ.
ಹಾ, ಒಂದೇ ಒಂದು ಸೂಟ್ ಕೇಸ್ ಮಾತ್ರ ಜಾಸ್ತಿ ಆಗಿರೋದು.
ಓಕೆ. ನಾನು ಯೋಗ ಕ್ಲಾಸಿಗೆ ಹೋಗ್ಬೇಕು ಅಮ್ಮ.
ಹುಡ್ಕಮ್ಮ, ನಾನು ಬರ್ತೀನಿ.
ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗ್ತಾ ಇದಮ್ಮ.
ಅದಾರು ಯೋಗ ಮಾಡು.
ಮಿನಿ ವಿಧಾನಸೌಧ ನೋಡಿ, ತೋರಿಸಿ. ಬಜರಂಗ್ ಬಲಿ, ರಾಮನಗರ. ಪೊಲೀಸ್ ಭವನ, ರಾಮನಗರ. ಎಸ್.ಎಂ. ಕೃಷ್ಣ ಅವರು.
ತೀರೋದ್ರು. ನೋಡಿ, ಸೌದೆಗಳು ಮಾರ್ತಾ ಇರೋದು. ಜೈ ಆಂಜನೇಯ. ಸ್ಟ್ಯಾಚು ಮುಂದೆ ನಿಲ್ಲಿಸ್ಬಿಟ್ಟು ನನ್ನ ತಮ್ಮ ಎಲ್ಲೋ ಹೋಗಿದ್ದಾನೆ. ಎಲ್ಲೋಗಿದ್ದಾನೆ? ಓ, ಕೇಕ್ ತರಕ್ಕೇನೋ ಹೋಗಿದ್ದಾನೆ ಅನಿಸುತ್ತೆ. ನನಗೇನೋ ಏನು ಹೇಳಿಲ್ಲ, ನೋಡೋಣ. ಏನೋ ತಗೊಂತ ಅವನೇ. ಶ್ರೀ ವಿದ್ಯಾ ಗಣಪತಿ ಕಿ ಜೈ. ಪುಟ್ಟ ಗಣಪ, ಪುಟಾಣಿ ಗಣಪ.